ಫ್ರೆಂಡ್ಸ್, ಬೆಳಗಾವಿ APMC Kangrali ಒಳಗಡೆ APMC yard ಒಳಗಡೆ ಬಂದಿದ್ದೀನಿ. ಇಲ್ಲಿ ತರಕಾರಿ ಮಾರ್ಕೆಟ್ಗಳು, ತರಕಾರಿ ಮಾರುಕಟ್ಟೆ ತೋರಿಸ್ತಾ ಇದ್ದೀನಿ ನಿಮಗೆ. ಏನೇನು ಬರುತ್ತೆ ಇಲ್ಲಿಗೆ ಬೆಳಗಾವಿಗೆ, ಬೆಳಗಾವಿ ಮಾರ್ಕೆಟ್ಗೆ APMC ಯಾರ್ಡ್ಗೆ ಬನ್ನಿ, ಎಲ್ಲ ತೋರಿಸ್ಕೊಂಡು ಹೋಗ್ತಾ ಇರ್ತೀನಿ. ಬನ್ನಿ, ಹೇಗಿದೆ ಒಳಗಡೆ ಮಾರ್ಕೆಟು. ಏನು ಬೀನ್ಸ್ ಬಂದಿದೆ, ರೈತರು ಬಂದಿದ್ದಾರೆ ನೋಡಿ ಎಲ್ಲ ಹೊರಗಡೆ. ಇಲ್ಲಿಂದ ಜಾಸ್ತಿ ಗೋವಾಕ್ಕೆ ಹೋಗುತ್ತೆ ಮಾಲು, ಗೋವಾ ಸ್ಟೇಟ್ಗೆ. ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ. ಟೊಮೊಟೊ ಕ್ರೇಟ್ ಮಾಡಿದ್ದಾರೆ ಆ ಕಡೆ ನೋಡಿ. ಇದು ಸಾಂಬಾರು ಸೌತೆಕಾಯಿ ಪ್ಯಾಕಾಗಿದೆ. ಇದು ಎಲ್ಲ ನಿಂಬೆಹಣ್ಣು ಎಲ್ಲ ಮಿಕ್ಸ್ ತರಕಾರಿ ಎಲ್ಲ ಅದು ಆರ್ಡ್ರು ಹೊರಗಡೆ ಹೋಗೋದು ಎಲ್ಲ ರೆಡಿಯಾಗಿದೆ. ನೋಡಿ, ಸಾವ್ಕಾರರಲ್ಲಿದ್ದಾರೆ, ಆಟ ಲೆಕ್ಕ ಮಾಡ್ತಾ ಇದ್ದಾರೆ, ಕಳಿಸ್ತಾ ಇದ್ದಾರೆ, ಎಲ್ಲ ಪ್ಯಾಕ್ ಆಗಿದೆ. ಈ ಮಾರ್ಕೆಟು ಜಾಸ್ತಿ ಬೆಳಗ್ಗಿನ ಮಾರ್ಕೆಟ್ ಆಗಿರೋದ್ರಿಂದ ಆಲ್ರೆಡಿ ಈಗ ಅಲ್ಲೇ ರೈತರೆಲ್ಲ ಬಂದು ಹಾಕಿ ಹೋಗಿದ್ದಾರೆ. ಈಗ ಒಂದು ಸ್ವಲ್ಪ ಜನಗಳು ಕಡಿಮೆ ಕಾಣ್ಬೋದು. ಇದೆಲ್ಲ ನೋಡಿ ಆಲ್ರೆಡಿ ರೈತರ ಹತ್ರ ಎಲ್ಲ ಬಂದು ಪ್ಯಾಕ್ ಆಗಿದೆ. ಇದೆಲ್ಲ ಹೊರಗಡೆ ಹೋಗೋ ಮಾಲುಗಳು ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಆ ಥರ ಗಾಡಿಗಳಲ್ಲಿ ಲೋಡಾಗಿ ಎಲ್ಲ ಬೇರೆ ಬೇರೆ ಸ್ಟೇಟು ನೋಡಿ, ಎಲ್ಲ ಬೇರೆ ಬೇರೆ ಸ್ಟೇಟ್ ಅಂದರೆ ಇಲ್ಲಿ ಪಕ್ಕದ ಸ್ಟೇಟು ನಮ್ಮ ಗೋವಾ, ಇಲ್ಲಿಂದನೇ ಜಾಸ್ತಿ ಗೋವಾಕ್ಕೆಲ್ಲ, Goa all over Goa, all over ಗೋವಾಕ್ಕೆಲ್ಲ ಇಲ್ಲಿಂದನೇ ತರಕಾರಿ ಸಪ್ಲೈ, ಇದೇ ಮಾರ್ಕೆಟಿಂದನೇ ಫ್ರೆಂಡ್ಸ್ ಅಲ್ಲೆಲ್ಲ ಇಲ್ಲಿಂದಾನೇ ಸಪ್ಲೈ ಆಗೋದು ತರಕಾರಿ. ನೋಡಿ, ಪ್ರತಿಯೊಂದು ತರಕಾರಿನೂ ಎಲ್ಲ ಪ್ಯಾಕ್ ಆಗಿರೋದು ಎಲ್ಲ ಇಲ್ಲಿಂದನೇ ಗೋವಾಕ್ಕೆ, ಅಕ್ಕಪಕ್ಕದ ನಮ್ಮ ಗೋವಾ, ಮಹಾರಾಷ್ಟ್ರ ಎಲ್ಲಕ್ಕೆ ಇಲ್ಲಿ ಬೆಳಗಾವಿ ಮಾರ್ಕೆಟಿಂದನೇ ಎಲ್ಲ ಹೋಗೋದು ಫ್ರೆಂಡ್ಸ್. ಎಲ್ಲ ಪ್ಯಾಕ್ ಆಗಿದೆ, ಎಲ್ಲ ಪ್ಯಾಕ್ ಆಗಿರೋದು ಎಲ್ಲ ಹೋಗೋದು. Hi friends, good morning, welcome back to my YouTube channel. Friends ನೋಡಿ, ನಾನಿವಾಗ ಇದ್ದೀನಿ ಬೆಳಗಾವಿ APMC main ಗೇಟಿಂದ ಒಳಗಡೆ ಗಾಡಿ ಪಾರ್ಕ್ ಮಾಡ್ಕೊಂಡು ನಿಂತಿದ್ದೀನಿ. ಏನಕ್ಕೆ ಈ ಒಂದು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್ ನೋಡಿ, ನಾನು ಲಾಸ್ಟ್ ಟೈಮ್ ಈಗ ಈ ಟ್ರಿಪ್ಪು ಗೋವಾ ಖಾಲಿ ಮಾಡಿಕೊಂಡು ಬಂದೆ. ಗೋವಾ ಖಾಲಿ ಮಾಡ್ಕೊಂಡ್ಬಂದು ಗೋವಾದಲ್ಲಿ ಹೋದ ತಕ್ಷಣ ಖಾಲಿ ಆಗ್ಬಿಡ್ತು ಗಾಡಿ. ಹೋದ ತಕ್ಷಣ ಏನು ನಿಲ್ಲಿಸ್ಕೊಳ್ಳಿಲ್ಲ. ಹೋದ ತಕ್ಷಣ ಒಂದಿನ ಹೋಗಿದ್ದ ದಿನ ಖಾಲಿ ಆಗಲಿಲ್ಲ, ಮಾರನೇ ದಿನ ಖಾಲಿ ಆಯಿತು. ಒಂದೊಂದು ದಿನ ಎರಡೆರಡು ದಿನ ಮೂರು ಮೂರು ದಿನ ನಿಲ್ಲಿಸ್ಕೊಂಡ್ಬಿಡ್ತಾರೆ, ಅವಾಗ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಈಗ ಏನೋ ಬೇಗ ಖಾಲಿ ಮಾಡ್ಕೊಂಡು ಬಂದೆ. ಬೇಗ ಖಾಲಿ ಮಾಡ್ಕೊಂಡು ಬಂದಾದಮೇಲೆ ಇಲ್ಲಿ ಬೆಳಗಾವಿಲಿ ಲೋಡಿಲ್ಲ ಫ್ರೆಂಡ್ಸ್.
ಬೆಳಗಾವಿಲಿ ಏನಾಯಿತು, ಬೆಳಗಾವಿನಲ್ಲಿ ನಾನು ನೋಡಿ ಇವತ್ತು ನಿನ್ನೆ ಮೊನ್ನೆಯಿಂದ ಎಲ್ಲ ಜಾಸ್ತಿ ಗಾಡಿಗಳು ಸ್ಟಕ್ಕಾಗಿ ನಿಂತ್ಬಿಟ್ಟಿದ್ದಾವೆ, ನಿಂತಲ್ಲೇ ನಿಂತಿದ್ದಾವೆ. ತೋರಿಸ್ತೀನಿ ನಾನು ಆಮೇಲೆ ನಿಮಗೆ ಎಷ್ಟು ಗಾಡಿ ಇದೆ ಬೆಳಗಾವಿ APMC ಒಳಗಡೆ ಅಂತ. ಜಾಮ್ ಆಗಿಬಿಟ್ಟಿದೆ. ನಾನಿಲ್ಲಿ ಬಂದೆ, ಇಲ್ಲೊಬ್ಬರು ನಮ್ಮ ಫ್ರೆಂಡ್ಸ್ ಸಿಕ್ಕಿದ್ರು. ಅದು ನಮ್ಮ ಚಂದ್ರಪಟ್ಟಣ ಗಾಡಿ 10 ವೀಲರು. ಅವರು ನಮ್ಮ ಸಬ್ಸ್ಕ್ರೈಬರು, ನಮ್ಮ ಆತ್ಮೀಯರು, ಒಳ್ಳೆ ಸ್ನೇಹಿತರು. ಅವರು ಸಿಕ್ಕಿದ್ರು. ಅವರು ನಾವೆಲ್ಲ ನಿನ್ನೆಯಿಂದ ಜೊತೆಲೇ ಇದ್ದೀವಿ. ನಿನ್ನೆಯಿಂದ ಅವ್ರ ಗಾಡಿಗೂ ಲೋಡಿಲ್ಲ, ನನ್ನ ಗಾಡಿಗೂ ಲೋಡಿಲ್ಲ. ಸುಮ್ಮನೆ ಕುಂತಿತ್ತ ಕೂರೋಕ್ಕಾಗಲ್ಲ ಫ್ರೆಂಡ್ಸ್. ಗಾಡಿ ಓಡ್ತಾ ಇದ್ದರೆ ಅಷ್ಟು ಬೇಜಾರು ಅನ್ಸಲ್ಲ, ಗಾಡಿ ನಿಂತುಬಿಟ್ರೆ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಇಲ್ಲೇ ಇದ್ದೆ ಫ್ರೆಂಡ್ಸ್. ಏನಕ್ಕೋಸ್ಕರ ಗಾಡಿ ಲೋಡಾಗಿಲ್ಲ, ಏನಕ್ಕೆ ಗಾಡಿಗಳು ಲೋಡಿಂಗು ಸ್ಲೋ ಆಗಿದೆ ಎಲ್ಲ ಕಡೆ ಅಂತ ಏನು ಹೇಳಿದರೆ, GST ಏನೋ ಕಡಿಮೆ ಮಾಡಬೇಕು ಅಂತ, ಪರ್ಸೆಂಟ್ GST ಕಡಿಮೆ ಮಾಡಬೇಕು ಅಂತ ಇದ್ದಾರಂತೆ, ಒಳ್ಳೆಯದು. ಹಾಗಾಗಿ ಲೋಡಿಂಗು ಫ್ರೆಂಡ್ಸ್ ನೋಡಿ ತೋರಿಸ್ತಾ ಇದ್ದೀನಿ. ಅದು ನಮ್ಮ ಚಂದ್ರಪಟ್ಟಣ ಗಾಡಿ ನೋಡಿ ನಿಂತಿದೆ. ಅವರು ಬಂದು ಅಲ್ಲೇ 2-3 ದಿನ ಆಯಿತು. 2-3 ದಿನದಿಂದ ಡ್ರಿಂಕ್ಸ್ ಲೋಡ್ ಮಾಡ್ಕೊಂಬಂದಿದ್ರು. ಖಾಲಿಯಾಗಿದೆ ಗಾಡಿ, ಖಾಲಿ ಮಾಡಿಕೊಂಡು ಬಂದರು. ನಾನು ನಿನ್ನೆ ಇಲ್ಲಿಗೆ ಬಂದೆ ಗೋವಾಕ್ಕೆ, ಅವಾಗ ಸಿಕ್ಕಿದ್ರು ನನಗೆ. ಅವರು ನಾವು ನಿನ್ನೆಯಿಂದಲೂ ಜೊತೆಯಲ್ಲಿ ಲೋಡು ಸೆಟ್ ಮಾಡ್ತಾಯಿದ್ದೀವಿ, ಲೋಡ್ ಸೆಟ್ ಆಗ್ತಾಯಿಲ್ಲ. ನೋಡಿ ಎಷ್ಟು ಗಾಡಿ ಇದೆ ಬೆಳಗಾಂನಲ್ಲಿ. ನೋಡಿ ಪಾರ್ಕಿಂಗಲ್ಲಿ ನಿಂತಿದ್ದೀನಿ, ಫುಲ್ ಗಾಡಿ ಸ್ಟಕ್ ಆಗಿಬಿಟ್ಟಿದೆ. ನೋಡಿ ಅಲ್ಲಿ ದೂರದಲ್ಲಿ ಗೆಣಸು, ಅದು ಗೆಣಸು ಲೋಡ್ ಮಾಡ್ತಾ ಇದ್ದಾರೆ. ಗೆಣಸು. ಇನ್ನೊಂದು ಗಾಡಿ ಆ ಕಡೆ ಪಕ್ಕದಲ್ಲಿ ಗಾಡಿ ನಿಲ್ಸ್ಕೊಂಡು ಲೋಡ್ ಮಾಡ್ತಾ ಇದ್ದಾರೆ. ಈ ಕಡೆ ಎಲ್ಲ ಜಾಸ್ತಿ ಗೆಣಸು, ಈರುಳ್ಳಿ ಜಾಸ್ತಿ, ಆಮೇಲೆ ಆಲೂಗೆಡ್ಡೆ ಜಾಸ್ತಿ ಇದೆ. ಲೋಡಿಂಗು ಲೋಡಿಂಗು ಅನ್ಲೋಡಿಂಗು ಎಲ್ಲ ಬರುತ್ತೆ ಹೊರಗಡೆಗೆಲ್ಲ. ಸರ್ದಾಜಿ ಗಾಡಿಗಳಲ್ಲಿ, ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಹೋಗ್ತಾ ಇರುತ್ತೆ ಫ್ರೆಂಡ್ಸ್. ನೋಡಿ ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತಾ ಇರೋದು ಬೆಳಗಾವಿ APMC. ಅದರ ಗಾಡೀಲಿ ಹೋಗ್ತಾ ಇರೋದು ಆಲೂಗೆಡ್ಡೆ. ಆಲೂಗೆಡ್ಡೆ ತುಂಬ ರೈತರು ಇವತ್ತು, ರೈತರು ನೋಡಿ ಹೊರಗಡೆಯಿಂದ ತರ್ತಾ ಇದ್ದಾರೆ ಎಲ್ಲ ಎಲ್ಲ ಲೋಡು. ಬೆಳಿಗ್ಗೆ ಮಾರ್ಕೆಟ್ ಇದಾಗಿರೋದ್ರಿಂದ ತುಂಬ ಗಾಡಿಗಳು ಜಾಸ್ತಿ, ಎಲ್ಲ ಟ್ರಾಕ್ಟ್ರಲ್ಲಿ, ಗಾಡಿಗಳಲ್ಲಿ, ಚಿಕ್ಕ ಚಿಕ್ಕ ಗಾಡಿಗಳಲ್ಲಿ ಎಲ್ಲ ಮಾಲ್ ತರ್ತಾ ಇರ್ತಾರೆ ಮಾರ್ಕೆಟ್ಗೆ. ನೋಡಿ ಫ್ರೆಂಡ್ಸ್, ಗಾಡಿಗಳೆಲ್ಲ ಪಾರ್ಕ್ ಆಗಿಬಿಟ್ಟಿದೆ. ಇದೆ ಪಾರ್ಕಿಂಗು, APMC parking. ಆಯ್ ನೋಡಿ ಫ್ರೆಂಡ್ಸ್, ಪಾರ್ಕಿಂಗಲ್ಲಿ ಇಷ್ಟು ಗಾಡಿ ಫುಲ್ಲು ಜಾಮ್ ಆಗಿದೆ. ನೋಡಿ ತುಂಬ ದಿನದಿಂದ ಗಾಡಿಗಳು ಲೋಡ್ ಆಗ್ದಲ್ಲೇ ನಿಂತ್ಬಿಟ್ಟಿದೆ. ಏನಕ್ಕೆ ಅಂದರೆ GSTನೂ ಕಡಿಮೆ ಮಾಡಬೇಕು. ನೋಡಿ ನಮ್ಮ ಅತ್ತರ್ಗಿ ಫಿಟ್ಸ್ ಗಾಡಿನೂ ನಿಂತಿದೆ. ನಾವು ಇವರು ಫ್ಯಾಕ್ಟ್ರಿ ಲೋಡ್ ಮಾಡ್ತೀವಿ ಜಾಸ್ತಿ. ನೋಡಿ ಫ್ರೆಂಡ್ಸ್, ನಾನಿವಾಗ ನಿಮ್ಗೆ ತೋರಿಸ್ತಾ ಇರೋದು ಬೆಳಗಾವಿ APMC 2. ನೋಡಿ ಅಲ್ಲಿ ಬೋರ್ಡ್ ಕಾಣ್ಬೋದು ನಾವು. ಬನ್ನಿ ಹತ್ರಕ್ಕೆ ಹೋಗಿ ತೋರಿಸ್ತೀನಿ.
ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬೆಳಗಾವಿ. ನೋಡಿ ಫ್ರೆಂಡ್ಸ್, ಇದು ಬೆಳಗಾವಿ APMC main gate. ಬನ್ನಿ, ಇವತ್ತು ನಿಮಗೆಲ್ಲ ಒಂದು ಹೊಸ ವಿಡಿಯೋ, ಹೊಸ ಜಾಗ, ಹೊಸ ವಿಚಾರಗಳನ್ನೆಲ್ಲ ತಿಳಿಸ್ತೀನಿ. ಬನ್ನಿ, APMC ಗೇಟಿಂದ ಒಳಗಡೆ ಹೋಗ್ತಾ ಇದ್ದೀನಿ. ನೋಡಿ, ಇವತ್ತೆಲ್ಲ ನಿಮಗೆ APMC Belagavi APMC ಪರಿಚಯ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಅಲ್ಲಿರೋದು ಇದು ಸೆಕ್ಯೂರಿಟಿ ಮೇನ್ ಗೇಟು. ಒಳಗಡೆ ಹೋಗೋದೆಲ್ಲ ಚೆಕ್ ಮಾಡ್ತಾರೆ, ಗಾಡಿಗಳೆಲ್ಲ ಬರೋದೆಲ್ಲ ಚೆಕ್ ಮಾಡೋದು ಸೆಕ್ಯೂರಿಟಿ ಮೇನ್ ಗೇಟ್ ಇದು. ನೋಡಿ, ಈ ಕಡೆ ಹೋದ್ರೆ ಈಗ ನೋಡಿ ಇಲ್ಲೆಲ್ಲ ಲಾರಿ ಪಾರ್ಕಿಂಗು. ಬನ್ನಿ, ಆ ಕಡೆ ತೋರಿಸ್ತೀನಿ ಲಾರಿ ಪಾರ್ಕಿಂಗ್ ಹೇಗಿದೆ. ನೋಡಿ ಫ್ರೆಂಡ್ಸ್, ಈ ಸೈಡ್ ಎಲ್ಲ ದಿನಸಿ ಅಂಗಡಿಗಳು, ಎಲ್ಲ ಟ್ರೇಡರ್ಸು. ನೋಡಿ, ಹಾಂ ನೋಡಿ ಸರ್ ಫ್ರೆಂಡ್ಸ್, ಅದೇ ರೀತಿ ಈ ಸೈಡ್ ರೈಟ್ ಸೈಡ್ ಬಂದರೆ ನೀವು ಗೇಟಿಂದ ರೈಟ್ ಸೈಡ್ ತಗೊಂಡ್ರೆ ಇದು ಎಲ್ಲ ಟ್ರೇಡರ್ಸು ಕೆಳಗಡೆ. ನೋಡಿ ತೋರಿಸ್ತೀನಿ, ಕೆಳಗಡೆ ಎಲ್ಲ ದಿನಸಿ, ಅದೆಲ್ಲ ದಿನಸಿ ಅಂಗಡಿ, ಟ್ರೇಡರ್ಸು. ಹಾಂ ನೋಡಿ ಫ್ರೆಂಡ್ಸ್, ನಾನು ಇವಾಗ ನಿಮಗೆ ತೋರಿಸ್ತಾ ಇರೋದು ಲಾರಿ ಪಾರ್ಕಿಂಗ್, APMC ಒಳಗಡೆ ಇರೋದು ಲಾರಿ ಪಾರ್ಕಿಂಗ್. ನೋಡಿ ಈ ಸೈಡ್ ಎಲ್ಲ ಲಾರಿ ಪಾರ್ಕಿಂಗ್ ಇದೆ. ನೋಡಿ ಈ ಸೈಡು ಪಾರ್ಕಿಂಗ್ ಆಗಿದೆ ಗಾಡಿಗಳು. ನೋಡಿ ತೋರಿಸ್ತೀನಿ. ಲೋಡಿಂಗ್ ಎಲ್ಲ ಸ್ಲೋ ಇರೋದ್ರಿಂದ ಗಾಡಿಗಳು ತುಂಬ ಸ್ಟಕ್ ಆಗಿಬಿಟ್ಟಿದೆ ಗಾಡಿಗಳು. ನೋಡಿ ಫ್ರೆಂಡ್ಸ್, ಪಾರ್ಕಿಂಗಲ್ಲೇ ಎಷ್ಟು ಗಾಡಿ ನಿಂತಿದೆ, ಯಾವ ಥರ ನಿಂತಿದೆ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನೋಡಿ ತುಂಬ ಗಾಡಿ ನಿಂತುಬಿಟ್ಟಿದೆ, ಲೋಡಿಂಗ್ ಇಲ್ಲ. 2-3 ದಿನದಿಂದ ನಾನು ಬಂದು 2 ದಿನ ಆಯಿತು. ನನ್ನ ಗಾಡಿನೂ ಅಲ್ಲಿ ನಿಂತಿದೆ ಹಿಂದೆ. ನೋಡಿ ಎಲ್ಲ ಗಾಡಿಗಳು ನೋಡ್ಬೋದು ಯಾವ ಥರ ನಿಂತಿದೆ ಗಾಡಿ ಪಾರ್ಕಿಂಗಲ್ಲಿ, ಹಂಗೆ ಸ್ಟಕ್ ಆಗಿಬಿಟ್ಟಿದೆ ಗಾಡಿಗಳೆಲ್ಲ. ನೋಡಿ ಫ್ರೆಂಡ್ಸ್, ನಾನು ಇವಾಗ ನಿಮಗೆ ತೋರಿಸ್ತಾ ಇರೋದು ಒಳಗಡೆ ಬಂದು ಸರ್ಕಲಲ್ಲಿ ನೋಡಿ ಅದು ಬೋರ್ಡ್ ಕಾಣ್ತಾ ಇದೆ ನಿಮಗೆ ದೂರದಲ್ಲಿ. ನೋಡಿ ಫ್ರೆಂಡ್ಸ್, ನಿಮಗೆ ದೂರದಲ್ಲಿ ಕಾಣ್ತಾ ಇದೆ ಬೋರ್ಡು. ಇದು APMC ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬೆಳಗಾವಿ ಅವ್ರದ್ದೆಲ್ಲ ಆಫೀಸ್ ಇದು. ನಮ್ಮ ರೈತ ಭವನ, ನಮ್ಮ ರೈತರದ್ದು ಬಂದವರು ಅಧ್ಯಕ್ಷರು ಉಪಾಧ್ಯಕ್ಷರುಗಳೆಲ್ಲ ಇರುವಂಥ ಜಾಗ ಇದು. ಕೃಷಿ ಉತ್ಪನ್ನಕ್ಕೆ ಸಂಬಂಧಪಟ್ಟದ್ದು ಪ್ರತಿಯೊಂದು ಮಾಹಿತಿ, ಪ್ರತಿಯೊಬ್ಬರು ಅಧಿಕಾರಿ, ಪ್ರತಿಯೊಬ್ಬರು ಎಲ್ಲ ಇಲ್ಲೇ ಇದೇ ಒಂದು ಬಿಲ್ಡಿಂಗಲ್ಲಿ ಇರ್ತಾರೆ. ಹಾಂ ಬನ್ನಿ ಫ್ರೆಂಡ್ಸ್, ಹಾಗೆ ನಿಮಗೆ ಹೇಗಿದೆ ಒಳಗಡೆ ಎಲ್ಲ ಮಾರ್ಕೆಟ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಇವತ್ತು ಶನಿವಾರ ಆಗಿರೋದ್ರಿಂದ ಎಲ್ಲ ಗೆಣಸು ಜಾಸ್ತಿ, ರೈತರೆಲ್ಲ ಗೆಣಸು ತಂದಿದ್ದಾರೆ ಇವತ್ತು. ನೋಡಿ ಬೆಳಗಾವಿಲಿ ಶನಿವಾರನೇ ಜಾಸ್ತಿ ದೊಡ್ಡ ಮಾರ್ಕೆಟ್, ದೊಡ್ಡದು ಮಾರ್ಕೆಟು ಚೆನ್ನಾಗಿ ನಡೆಯೋದು ಶನಿವಾರ ಟೈಮೇ. ಹಾಗಾಗಿ ನೋಡಿ ಎಲ್ಲಿ ನೋಡಿದ್ರು ಗೆಣಸೆ. ನೋಡಿ ಎಲ್ಲ ಗೆಣಸು ಮಂಡಿಗಳೇ. ಹಾಂ ನೋಡಿ ಫ್ರೆಂಡ್ಸ್, ಗಾಡಿ ಎಲ್ಲ ಲೋಡ್ ಆಗ್ತಾಯಿದೆ. ಬೆಳಗ್ಗೆನೇ ರೈತರ ಹತ್ರ ಇಂದ ಬಂದಿರುತ್ತೆ, ಎಲ್ಲ ಅನ್ಲೋಡ್ ಆಗಿರುತ್ತೆ, ಈಗ ಲೋಡ್ ಆಗಿದೆ. ಇವೆಲ್ಲ ಹೊರಗಡೆ ಹೋಗುತ್ತೆ ಬೇರೆ ಬೇರೆ ಕಡೆಗೆ ಇಲ್ಲಿಂದ. ನೋಡಿ ಫ್ರೆಂಡ್ಸ್, ಎಲ್ಲ ಗೆಣಸೆ. ಹಾಂ ನೋಡಿ ಫ್ರೆಂಡ್ಸ್, ಈ ಸೈಡು ಇದೆ. ನೋಡಿ ಎಲ್ಲಿ ನೋಡಿದ್ರು ಗೆಣಸೆ. ಬೆಳಗಾವಿ ಮಾರ್ಕೆಟ್ ಶನಿವಾರ ಸಂತೆ ಮಾರ್ಕೆಟಲ್ಲಿ ನೋಡ್ಬೋದು APMC yard ಒಳಗಡೆ. ನೋಡಿ ಎಲ್ಲ ಹೀಗಿದೆ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಲಾಸ್ಟು ಹಿಂಭಾಗದಲ್ಲಿದ್ದೀನಿ. ಲಾಸ್ಟ್ ಸೈಡ್ ಇದು, ಬ್ಯಾಕ್ ಸೈಡು ನೋಡಿ. ಬ್ಯಾಕ್ ಸೈಡ್ ಬೆಳಗಾವಿ ಯಾಕೆ ಕಾಣುತ್ತೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇದೆಲ್ಲ ಬೆಳಗಾವಿ ಸಿಟಿ. ನೋಡಿ, ಬೆಳಗಾವಿ ಸಿಟಿ ಒಳಗಡೆ ನೋಡಿ. ನೋಡಿ, ಈ ಥರ ಸಿಟಿ. ಇದ್ರೊಳಗಡೆ APMC yard. ಇದ್ರ ಪಕ್ಕ ಸ್ವಲ್ಪ ಔಟ್ರಲ್ಲಿದೆ ಇದು. ನೋಡಿ, APMC yard ಇದು. ನೋಡಿ, ಚೆನ್ನಾಗಿದೆ. ಇವೆಲ್ಲ ಮಂಡಿಗಳು, ಎಲ್ಲ ಸಗಟು ವ್ಯಾಪಾರಿಗಳು, ಎಲ್ಲ ಹೋಲ್ಸೇಲ್ ಹೋಲ್ಸೇಲ್ ರೈತರ ಹತ್ರದಿಂದ ಹೋಲ್ಸೇಲ್ ತಗೊಂಡು ವ್ಯಾಪಾರಿಗಳು. ನೋಡಿ ಫ್ರೆಂಡ್ಸ್, ಗಾಡಿ ಎಲ್ಲ ಲೋಡಿಂಗ್ ನಿಂತಿದೆ. ಇದೆಲ್ಲ ಹೊರಗಡೆ ಬೇರೆ ರಾಜ್ಯಗಳಿಗೆ ಹೋಗುತ್ತೆ ರೈತರ ಮಾಲು. ಇಲ್ಲಿಂದ ನೋಡಿ, ಗೆಣಸು ಯಾವ ರೀತಿ ಇರುತ್ತೆ, ಯಾವ ರೀತಿ ಕ್ವಾಲಿಟಿ ಇರುತ್ತೆ ತೋರಿಸ್ತೀನಿ ನಾನು ನಿಮಗೆ. ಚೀಲ ಯಾವ ರೀತಿ ಪ್ಯಾಕ್ ಮಾಡಿದ್ದಾರೆ, ಚೀಲಗಳು ಯಾವ ರೀತಿ ಹೊಲ್ದಿದ್ದಾರೆ, ಗೋಣಿ ಚೀಲ ಎಲ್ಲ ಎಲ್ಲ ಚೀಲದ ಪ್ಯಾಕಿಂಗು ನೋಡಿ. ನೋಡಿ, ಆ ಲಾರಿಗೆ ರೆಡಿ ನಿಂತಿದೆ. ಅದಕ್ಕೆಲ್ಲ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಬೇರೆ ಹೊರ ರಾಜ್ಯಗಳಿಗೆ ಕಳಿಸ್ತಾರೆ ಫ್ರೆಂಡ್. ಬನ್ನಿ, ಆ ಕಡೆ ಐತೆ, ಇನ್ನೂ ಜಾಸ್ತಿ ಇದೆ, ತೋರಿಸ್ತೀನಿ. ಹಾಂ, ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ಬೋದು, ಲೋಡ್ ಮಾಡ್ತಾ ಇದ್ದಾರೆ. ಎಲ್ಲ ರಾಜಸ್ಥಾನ ಗಾಡಿಗಳಿಗೆಲ್ಲ ಲೋಡ್ ಆಗ್ತಾ ಇದೆ ಮಾಲು. ಇಲ್ಲಿಂದ ಲೋಡ್ ಮಾಡಿಕೊಂಡು ಹೋಗ್ತಾರೆ. ನೋಡಿ, ಇಲ್ಲಿಂದ ನಮ್ಮ ಬೆಳಗಾವಿ ಮಾಲು ರಾಜಸ್ಥಾನ ತನಕ ಹೋಗುತ್ತೆ. ನಾನಿವಾಗ ಆ ಕಡೆಯಿಂದ ಬಂದೆ, ತರಕಾರಿ ಮಾರ್ಕೆಟ್ ಕಡೆಯಿಂದ ಈ ಕಡೆ ಬಂದೆ. ನೋಡಿ, ಈಗ ನಾನು ತೋರಿಸ್ತಾ ಇರೋದು ನಿಮಗೆ ಈರುಳ್ಳಿ ಮಂಡಿಗಳು, ಈರುಳ್ಳಿ ಮಾರ್ಕೆಟ್. ನೋಡಿ, ಬೆಳಗಾವಿ ಈರುಳ್ಳಿ ಮಾರ್ಕೆಟ್. ಇವಾಗ ಸ್ವಲ್ಪ ಮಾಲೆಲ್ಲ ಕಡಿಮೆ ಇದೆ. ನಾನು ಸ್ವಲ್ಪ ಲೇಟಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಲೇಟಾಗಿ ಮಾರ್ಕೆಟ್ ಒಳಗಡೆ ಬಂದಿದ್ದರಿಂದ ಸ್ವಲ್ಪ ನೋಡಿ ಮಾಲ್. ಅದು ಆಲೂಗೆಡ್ಡೆ, ಗೋಣಿ ಚೀಲ ಕಾಣ್ತಾ ಇರೋದೆಲ್ಲ ಆಲೂಗೆಡ್ಡೆ. ನೋಡಿ, ಈ ಸಲ ಕೆಂಪು ಚೀಲ ಇರೋದೆಲ್ಲ ಈರುಳ್ಳಿ. ನೋಡಿ ಫ್ರೆಂಡ್ಸ್, ಇದು ಆಲೂಗೆಡ್ಡೆ. ನೋಡಿ, ಮಾರ್ಕೆಟ್ APMC Belagavi ಕಂಗ್ರಾಳಿಲಿ. ನೋಡಿ, ಎಲ್ಲ ಚಿಕ್ಕ ಚಿಕ್ಕ ಪ್ಯಾಕಿಂಗ್ ಆಗಿದೆ. ನೋಡಿ, ಇದು ಈರುಳ್ಳಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಆಲೂಗೆಡ್ಡೆ ಮಂಡಿ. ನೋಡಿ ಹೇಗಿದೆ. ನೋಡಿ ಫ್ರೆಂಡ್ಸ್, ಬೇರೆ ರಾಜ್ಯದಿಂದ ಆಲೂಗೆಡ್ಡೆ ಬಂದಿದೆ, ಅನ್ಲೋಡ್ ಆಗ್ತಾ ಇದೆ ಇಲ್ಲಿ ಎಲ್ಲ. ನೋಡಿ, ನಮ್ಮ ಚಿಕ್ಕ ಗಾಡಿಗೆ ಕ್ರಾಸಿಂಗ್ ಮಾಡ್ಕೊತಾ ಇದ್ದಾರೆ. ಅದು ರಾಜಸ್ಥಾನ ಗಾಡಿ, ಹೊರಗಡೆ ಬೇರೆ ರಾಜ್ಯದಿಂದ ಬಂದಿದೆ. ನೋಡಿ ಫ್ರೆಂಡ್ಸ್, ಆ ಕಡೆ ಎಲ್ಲ ನೋಡ್ಬೋದು ಮಂಡಿಗಳು ಯಾವ ಥರ ಇದೆ ಅಂತ. ಎಲ್ಲ ಈರುಳ್ಳಿ ಮಂಡಿ ಫ್ರೆಂಡ್ಸ್ ಅದು. ಕಾಣ್ತಿದೆಯಾ? ಎಲ್ಲ ಈರುಳ್ಳಿ ಮಂಡಿ. ನೋಡಿ, ಆಲೂಗೆಡ್ಡೆ, ಆಲೂಗೆಡ್ಡೆ ಲೋಡ್ ಆಗ್ತಾ ಇದೆ, ಖಾಲಿ ಆಗ್ತಾ ಇದೆ, ಇಳಿಸ್ಕೊತಾ ಇದ್ದಾರೆ. ವೆಯ್ಟ್ ಮಾಡಿಸ್ಕೊಂಡು ಇಳಿಸ್ಕೊತಾ ಇದ್ದಾರೆ. ನೋಡಿ, ಸರ್ದಾಜಿ ಗಾಡೀಲಿ ಬಂದಿದೆ ಹೊರಗಡೆಯಿಂದ. ಫ್ರೆಂಡ್ಸ್, ಲೋಡಿಂಗು ಅನ್ಲೋಡಿಂಗು ಎಲ್ಲ ಇಲ್ಲಿ ಆಗ್ತಾ ಇರುತ್ತೆ. ನೋಡಿ, ಅಲ್ಲಿ ಈರುಳ್ಳಿ ಲೋಡ್ ಆಗ್ತಾ ಇದೆ ಈ ಗಾಡಿಗೆ. ನೋಡಿ, ಎಲ್ಲ ದೊಡ್ಡ ದೊಡ್ಡ ಮಂಡಿಗಳು ಕಾಣ್ಬೋದು ಒಳಗಡೆ, ಇಲ್ಲಿ APMC ಒಳಗಡೆ. ದೊಡ್ಡ ದೊಡ್ಡ ಮಂಡಿಗಳು ನೋಡಿ, ಎಲ್ಲ ಈರುಳ್ಳಿ ಮಂಡಿಗಳು, ಆಲೂಗೆಡ್ಡೆ ಮಂಡಿಗಳು ಆ ಕಡೆ ಎಲ್ಲ ಇದೆ. ತುಂಬ ಇದೆ. ನಾನು ಮೈನ್ ಮೈನ್ ಮಾತ್ರ ತೋರಿಸ್ತಾ ಇದ್ದೀನಿ. ಮೈನ್ ರೋಡಲ್ಲಿ ನಿಂತ್ಕೊಂಡು ಮೈನ್ ಮೈನ್ ಮಾತ್ರ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ಕಡೆ ಇಲ್ಲೇ ಲೋಡ್ ಆಗ್ತಾ ಇದೆ ಗಾಡಿಗಳು. ನೋಡಿ, ತೋರಿಸ್ತಾ ಇದ್ದೇನೆ. ನೋಡಿ ಇದೆಲ್ಲ. ಹಾಂ ನೋಡಿ ಫ್ರೆಂಡ್ಸ್, ಈರುಳ್ಳಿ ಮಂಡಿ ನೋಡಿ, ಸೂಪರ್ ಐತೆ.
ಆ ಕಡೆ ಲಾರಿಗಳೆಲ್ಲ ಲೋಡ್ ಆಗ್ತಾ ಇದೆ. ಇನ್ನೊಂದು ಬೀದಿನಲ್ಲಿ ನೋಡಿ, ಇಲ್ಲೆಲ್ಲ ಲಾರಿಗಳು ಲೋಡ್ ಆಗ್ತಾ ಇದೆ. ಎಲ್ಲ ಇಲ್ಲಿಂದ ಜಾಸ್ತಿ ಬೇರೆ ರಾಜ್ಯಗಳಿಗೆ ಎಲ್ಲ ಹೋಗುತ್ತೆ ನೋಡಿ. ನೋಡ್ಬೋದು, ನಾನು ಬರೀ ಮೈನ್ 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 ಮಾತ್ರ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಎಲ್ಲ ಬರೀ ಹೊರ ರಾಜ್ಯಗಳಿಗೆ ಮಾಲು ಇಲ್ಲಿಂದ ಹೋಗ್ತದೆ ನೋಡಿ. ಎಲ್ಲ ಗಾಡಿಗಳೆಲ್ಲ ಲೋಡ್ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ಲಾರಿಗೆ ಏನು ಲೋಡ ಇಲ್ಲಿಂದ ರೈತರು ತರ್ತಾರೆ ಟ್ರ್ಯಾಕ್ಟ್ರಲ್ಲಿ ಎಲ್ಲ. ರೈತರು ಚಿಕ್ಕ ಚಿಕ್ಕ ಟ್ರ್ಯಾಕ್ಟ್ರಲ್ಲಿ, ಟಾಟಾ ಏಸಲ್ಲಿ, ಬುಲೆರೋದಲ್ಲೆಲ್ಲ ತರ್ತಾರೆ. ದೊಡ್ಡ ಲಾರಿಗಳಲ್ಲೆಲ್ಲ ಲೋಡಾಗಿ ಎಲ್ಲ ಬೇರೆ ರಾಜ್ಯಗಳಿಗೆ ಹೋಗುತ್ತೆ ಫ್ರೆಂಡ್ಸ್. ತುಂಬ ದೊಡ್ಡ ಮಾರ್ಕೆಟು ಇದು. ಮಾರ್ಕೆಟ್ ಎಲ್ಲ ಮುಗ್ದಾದ್ಮೇಲೆ ಪಕ್ಕದಲ್ಲೇ ನೋಡಿ ಇಲ್ಲಿದೆ ಸ್ವಚ್ಛತಾ ವಾಹನಗಳು. ಒಂದು ಹೆಜ್ಜೆ ಸ್ವಚ್ಛತಾ ಕಡೆಗೆ ಅಂತ ನೋಡಿ. ಇವೆಲ್ಲ ಇವ್ರೇನೇನು ನಮ್ಮ ರೈತರುಗಳು, ದಲ್ಲಾಳಿಗಳು ಏನೇನು ಇಲ್ಲೆಲ್ಲ ಬಂದು ಮಾಲ್ಗಳೆಲ್ಲ ತಂದು ಎಲ್ಲ ಇದು ಮಾಡಿರ್ತಾರಲ್ಲ, ಅವೆಲ್ಲ ಕ್ಲೀನಿಂಗ್ ಮಾಡೋದಕ್ಕೆ ಇಲ್ಲಿ ನಮ್ಮ ವಾಹನಗಳು ರೆಡಿಯಾಗಿ ನಿಂತಿದೆ. ಬೆಳಗಾವಿ ಮಹಾನಗರ ಪಾಲಿಕೆ ವಾಹನಗಳು ಇವೆಲ್ಲ. ಇವೆಲ್ಲ ಆಮೇಲೆ ಕಾರ್ಯಾಚರಣೆಗೆ ಇಳಿತಾವೆ ಇದೆಲ್ಲ ಮಾರ್ಕೆಟೆಲ್ಲ ಮುಗಿದ ನಂತರ. ನೋಡಿ ಏನೇನು ಇಲ್ಲೆಲ್ಲ ತುಂಬ ಎಲ್ಲ ವೇಸ್ಟ್ ಮಾಡೋಗ್ತಾರಲ್ಲ, ತರಕಾರಿ ಎಲ್ಲ ವೇಸ್ಟ್ ಆಗಿರೋದು ವೇಸ್ಟು. ಇಲ್ಲೆಲ್ಲ ಏನೇನಾರು ತಂದಿರೋ ಮಾಲ್ಗಳು, ಐಟಮ್ಗಳೆಲ್ಲ ವೇಸ್ಟ್ ಆಗಿರೋದೆಲ್ಲ ಇವರೆಲ್ಲ ತಗೊಂಡೋಗಿ ಸ್ವಚ್ಛತಾ ಕಾರ್ಯಗಳಿಗೆ ಇರುವಂಥ ನಮ್ಮ ಬೆಳಗಾವಿ ಮಹಾನಗರ ಪಾಲಿಕೆ ವಾಹನಗಳಿವೆಲ್ಲ, ಮುನ್ಸಿಪಾಲಿಟಿ ವಾಹನಗಳು. ನೋಡಿ ಫ್ರೆಂಡ್ಸ್, ಇಷ್ಟು ವಾಹನಗಳು ನಿಂತಿದೆ ಇಲ್ಲಿ ಮಾರ್ಕೆಟಲ್ಲಿ. ನೋಡ್ಬೋದು ನಿಮಗೆ, ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ ಫ್ರೆಂಡ್ಸ್. ಹಾಗೆ APMCಯಿಂದ ಕೆಳಗಡೆ ಬಂದೆ ನಾನು. ನೋಡಿ, ನಾನೀಗ ನಿಮಗೆ ತೋರಿಸ್ತಾ ವೇರ್ ಹೌಸ್ ಬಂದು APMC ಒಳಗಡೆ ಇರೋದು ನೋಡಿ. ಅದು ಸೆಂಟ್ರಲ್ ವೇರ್ ಹೌಸು. ಸೆಂಟ್ರಲ್ ವೇರ್ ಹೌಸಲ್ಲಿ ನಮ್ಮದು ಅದರ ಸೆಂಟ್ರಲ್ ವೇರ್ ಹೌಸ್ದು ಎಲ್ಲ ಐಟಮ್ಸು ಬರುತ್ತೆ. ರೇಷನ್ ಎಲ್ಲ, ಗೊಬ್ಬರ, ಫೀಡ್ಸು ಎಲ್ಲ ಬರುತ್ತೆ, ಎಲ್ಲ ಸ್ಟಾಕ್ ಆಗುತ್ತೆ. ಆಮೇಲೆ ಇಲ್ಲಿ ಈ ಲಾರಿಗಳು ಏನಕ್ಕೆ ನಿಂತಿದ್ದೆ ಅಂತ ನಾನು ಹೇಳ್ತೀನಿ. ಪಾರ್ಕಿಂಗ್ ಇದು. ಈ ಲಾರಿಗಳು ಬಂದು ಡ್ರಿಂಕ್ಸ್ ಲೋಡ್ ತೊಗೊಂಬರ್ತವೆ. KSBCL, Karnataka state drinks ತೊಗೊಂಬರ್ತವೆ. KSBCL item ಇಲ್ಲಿಂದ ಇದು ಗೋಡನ್ನು ವೇರ್ಹೌಸ್, ಸೆಂಟ್ರಲ್ ವೇರ್ಹೌಸಲ್ಲೇ ಅವರು ಬಾಡಿಗೆ ತೊಗೊಂಡಿರೋದ್ರಿಂದ ನೋಡಿ ಇಲ್ಲೆಲ್ಲ ಡ್ರಿಂಕ್ಸ್ ಗಾಡಿಗಳು ಇಲ್ಲಿ ನಿಂತಿರ್ತವೆ. ಇಲ್ಲಿ ಅನ್ಲೋಡ್ ಮಾಡಿಕೊಂಡು ಎಲ್ಲ ಚಿಕ್ಕ ಚಿಕ್ಕ ಗಾಡಿಗಳಿಗೆ ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಬೆಳಗಾವಿ ಜಿಲ್ಲೆಗೆಲ್ಲ. ಇದು APMC ಒಳಗಡೆ ಲಾಸ್ಟಲ್ಲಿ ಒಂದು ಮೂಲೆಯಲ್ಲಿದೆ ಇದು. ನೋಡಿ ಈ ಕಡೆ ಇದೆ, ಅದು ಮೇನ್ ಗೇಟ್, ಅದು ಒಳಗಡೆ ವೇರ್ ಹೌಸ್ಗೆ ಎಂಟ್ರಿ ಆಗೋದು. ನೋಡಿ ಈ ಕಡೆ ಬಂದರೆ ಇದು APMC ಒಳಗೆ ಆ ಕಡೆಯಿಂದ ಬಂದರೆ ಇಲ್ಲಿ ಬಂದು ಇದೇ ಲಾಸ್ಟ್ ಗೋಡನ್ ಇವ್ರದ್ದು APMCಲಿ. ಇದೇ ಲಾಸ್ಟ್ ವೇರ್ ಹೌಸು, ಒಳಗಡೆನೇ ಇದೆ ಸೆಂಟ್ರಲ್ ವೇರ್ ಹೌಸು. ಆ ಕಡೆಯಿಂದ ತರಕಾರಿ ಮಾರ್ಕೆಟ್ ಎಲ್ಲ ಮುಗಿಸ್ಕೊಂಡು, ಈರುಳ್ಳಿ ಮಾರ್ಕೆಟೆಲ್ಲ ಮುಗಿಸ್ಕೊಂಡು ಈಗ ಈ ಕಡೆ ದಿನಸಿ ಅಂಗಡಿ ಟ್ರೇಡರ್ಸ್ಗಳ ಹತ್ರ ಬಂದಿದ್ದೀನಿ. ಬನ್ನಿ ತೋರಿಸ್ತೀನಿ ದಿನಸಿ ಮಾರ್ಕೆಟ್ ಹೇಗಿದೆ ಅಂತ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗೇನು ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ದಿನಸಿ ಅಂಗಡಿಗಳು, ಹೋಲ್ಸೇಲ್ ಸೇಲ್ಸು. ಎಲ್ಲ ರೇಷನ್, ಅಕ್ಕಿ, ಬೇಳೆ ಕಾಳುಗಳು, ಬಟಾಣಿ, ಸಕ್ಕರೆ, ದಿನಸಿ ಎಲ್ಲ ಇದು ಟ್ರೇಡರ್ಸು ನಾನು ನಿಮಗೆ ತೋರಿಸ್ತಾ ಇರೋದು. ದಿನನಿತ್ಯದ ಬಳಕೆ, ಅವಶ್ಯಕತೆ ಬಳಕೆ ವಸ್ತುಗಳು ಏನೇನು ರೇಷನ್ ಇದೆ ಎಲ್ಲ ರೇಷನ್ ಅಂಗಡಿಗಳು ಇದು ಟ್ರೇಡರ್ಸ್. ಓಕೆ ಫ್ರೆಂಡ್ಸ್, ನೀವು ಇದುವರೆಗೂ ನಮ್ಮ ವಿಡಿಯೋ ನೋಡಿದ್ರಲ್ಲ, ಬೆಳಗಾವಿ APMC yard market, Belagavi ಇದೆಲ್ಲ ಒಳಗಡೆ APMC market ಹೇಗಿದೆ ಎಲ್ಲ ತೋರಿಸೋದೊಂದು ನಮ್ಮ ಚಿಕ್ಕ ಪ್ರಯತ್ನ ಆಗಿತ್ತು. ಹೀಗೆ ನೋಡ್ತಾಯಿರಿ, ಹೀಗೆ ನೋಡ್ತಾಯಿರಿ ನಮ್ಮ ಯೂಟ್ಯೂಬ್ ಚಾನಲ್. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಕ್ಲೋಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Thank you.